Hi hello welcome to Veshna's cooking channel. ನಾನು ನಿಮ್ಮ ವೇದಾ. ಏನಪ್ಪ ಇದು ಏನು ತೋರಿಸಿದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಇದು ಸ್ನ್ಯಾಕ್ಸು, ಈವ್ನಿಂಗ್ಗೆ ಸ್ನ್ಯಾಕ್ಸು. ಮಕ್ಕಳಿರೋ ಮನೇಲೆಲ್ಲ ಏನಾದ್ರು ತಿನ್ನಬೇಕು ಅಂತ ಇರ್ತಾರಲ್ಲ, ಸೊ ಅದಕ್ಕೆ ಅಂತ ನಾನು ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ. ಏನಿಲ್ಲ, ಇದನ್ನು ಒಂದು ಮಿಕ್ಸ್ಚರ್ ಮಾಡಿಕೊಂಡ್ರೆ ಸಾಕು, ನಾವು ಎರಡು ಥರದಂತಹ ಸ್ನ್ಯಾಕ್ಸ್ ನಾವು ಮನೇಲೇ ಮಾಡ್ಬೋದು. ಆಚೆ ಹೋಗೋ ಅವಶ್ಯಕತೆಯೇ ಇಲ್ಲ. ಒಂದು ಹೆಲ್ತಿಯಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಆ ಥರದೊಂದು ರೆಸಿಪಿನ ನಾನು ಇಲ್ಲಿ ತೊಗೊಂಡು ಬಂದಿದ್ದೀನಿ. ಸೊ ನೋಡೋಣ ಬನ್ನಿ ಯಾವ ಥರ ಮಾಡೋದು ಅಂತ. ಸೊ ಇಲ್ಲಿ ನಾನು ಮೊದಲಿಗೆ ನಾನಿಲ್ಲಿ ಎರಡು ಸೌತೆಕಾಯಿನ ತೊಗೊಂಡಿದ್ದೀನಿ. ಸೊ ತೊಗೊಂಡು ನೀಟಾಗಿ ಅದನ್ನು ತೊಳ್ಕೊಂಡು ಅದ್ರ ಮೇಲೆ ಇರುವಂಥ ನೀಟಾಗಿ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೊಬೇಕು. ಸಿಪ್ಪೆ ಇದ್ರೆ ಕಸರೆ ಇರುತ್ತೆ, ಸೊ ಹಾಗಾಗಿ ನೀಟಾಗಿ ಎರಡನ್ನೂ ಕೂಡ ನಾವು ರಿಮೂವ್ ಮಾಡ್ಕೊಬೇಕು. ಅದನ್ನು ಅರ್ಧಕ್ಕೆ ಕಟ್ ಮಾಡ್ಕೊಬೇಕು. ಎರಡೂ ಸೌತೆಕಾಯಿನೂ ಕೂಡ ಅರ್ಧಕ್ಕೆ ಒಳ್ಳೆ ಬೋಟ್ ಆಕಾರದಲ್ಲಿ ನೀಟಾಗಿ ನಾವು ಕೊಯ್ಕೊಳ್ಬೇಕಾಗತ್ತೆ. ಅದಾದ ನಂತರ ಒಳಗಡೆ ಇರುವಂತಹ ಬೀಜ ಇರುತ್ತಲ್ವ, ಅವೆಲ್ಲನೂ ಕೂಡ ನೀಟಾಗಿ ರಿಮೂವ್ ಮಾಡ್ಕೊಬೇಕು. ಸೊ ನಾಲ್ಕನ್ನು ನೀಟಾಗಿ ರಿಮೂವ್ ಮಾಡ್ಕೊಬೇಕು. ಅದಾದಮೇಲೆ ಇದನ್ನು ಬಿಸಾಡೋದಕ್ಕೆ ಹೋಗಬೇಡಿ, ಇದೊಂದು ಬೌಲಲ್ಲಿ ಹಾಕ್ಕೊಳ್ಳಿ. ಸೊ ಇದೆಲ್ಲ ಆದಮೇಲೆ ನಾನು ಆಗಲೇ ಬೌಲಲ್ಲಿ ಹಾಕ್ಕೊಂಡಿದ್ದೆಲ್ಲ ಆ ಬೀಜನೆಲ್ಲ ನೀಟಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಬೇಕು. ಯಾಕಂದರೆ ಇದು ತುಂಬ ಟೇಸ್ಟ್ ಕೊಡುತ್ತೆ ಆ್ಯಂಡ್ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು. ಅದ್ರ ಜೊತೆಗೆ ನಾನಿಲ್ಲಿ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಚ್ಚಿಟ್ಕೊಂಡಿರುವಂತಹ ಟೊಮೆಟೊನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಉಪ್ಪು ನಿಯಮಿತವಾಗಿ ಹಾಕ್ಕೊಂಡ್ರು ನಡೆಯುತ್ತೆ, ಇಲ್ಲ ನಾನು ಜಾಸ್ತಿ ತಿಂತೀನಿ ಅಂದರೂ ಹಾಕ್ಕೊಂಡ್ರೂ ಪರವಾಗಿಲ್ಲ. ಆದಷ್ಟು ಉಪ್ಪನ್ನು ಸ್ವಲ್ಪ ಕಡಿಮೆ ಬಳಸಿದ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪ ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಅಂದರೆ ಮನೇಲೇ ಮಾಡಿಟ್ಕೊಂಡಿರುವಂತಹ ಪೌಡರ್ ಇದು. ಅಂದರೆ ಕರಿಮೆಣಸು ಅಂತಾರಲ್ವ, ಅದರ ಪೌಡರ್ನ ಕೂಡ ನಾನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಹಾಫ್ ಲೆಮನ್ ಯೂಸ್ ಮಾಡಿದ್ದೀನಿ, ಅಂದರೆ ನಿಂಬೆಹಣ್ಣನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ನಿಂಬೆಹಣ್ಣು ಕೂಡ ನೀಟಾಗಿ ಸ್ಪೆಲ್ ಮಾಡಿಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ನಾವು ಆಗಲೇ ನಾಲ್ಕು ಸೌತೆಕಾಯಿನ ಅರ್ಧಕ್ಕೆ ಹೋಳು ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ನೀಟಾಗಿ ತುಂಬಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ನಾನು ಒಂದು ಸ್ವಲ್ಪನೂ ಕೂಡ ಚೆಲ್ದಿರ ನೀಟಾಗಿ ತುಂಬ್ತಾ ಇದ್ದೀನಿ. ನಿಮ್ಮ ಮನೇಲಿ ಮಿಕ್ಚರ್ ಇದ್ದರೂ ಪರವಾಗಿಲ್ಲ, ಅಥವಾ ಸೇವ್ ಪುರಿ ಇದ್ದರೂ ತೊಂದರೆ ಇಲ್ಲ. ಸೊ ಯಾವುದಿರುತ್ತೋ ಅದನ್ನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಈ ಥರ ಮೇಲೆ ಹಾಕ್ಕೊಳ್ತಾ ಇದ್ದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಈಗ ನೋಡ್ತಿದ್ದೀರಲ್ಲ, Cucumber Boat ಅಂತ ಅಂತಾರೆ ಇದನ್ನು ಕನ್ನ ಇಂಗ್ಲೀಷಲ್ಲಿ. ಸೊ ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಇನ್ನು ಅದರಲ್ಲಿ ಮಿಕ್ಕಿರೋ ಅದರ ಎಲ್ಲ ಸ್ಟಫ್ನ ನಾವು ಸೇರಿಸಿರಲ್ವಲ್ಲ, ಸೊ ಅದ್ರಲ್ಲಿ ಸ್ವಲ್ಪ ಮಿಕ್ಕಿರುತ್ತೆ. ಸೊ ಅದನ್ನು ನಾವು ಒಂದು ಎರಡು ಬೋಟಿ ತೊಗೊಂಡು ಸೇಮ್ ಅದೇ ಥರನ ನಾವಿಲ್ಲಿ ಅರ್ಧಕ್ಕೆ ಕಟ್ ಮಾಡ್ಕೊಳ್ಬೇಕು. ನೋಡ್ತಿದ್ರಲ್ಲ, ಇದೇ ಥರ ಕಟ್ ಮಾಡಿಕೊಂಡು ಆಗಲೇ ಮಿಕ್ಕಿರುತ್ತಲ್ವ ನಾವು ಮಿಕ್ಸ್ ಮಾಡ್ಕೊಂಡಿರುವಂತಹ ಮಿಕ್ಚರ್ದು, ಅದನ್ನು ನಾವು ಇಲ್ಲಿ ನೋಡ್ತಿದ್ದೀರಲ್ಲ, ಸೊ ಫುಲ್ಲು ಹಾಕ್ದಿರ ಇದೊಂದು ಮಿಕ್ಸ್ಚರ್ ಇದೆ ಸಾಕು, ನಾವು ಎರಡನ್ನೂ ಯೂಸ್ ಮಾಡ್ಬೋದು. ನಾನು ಅದಕ್ಕೆ ಸ್ವಲ್ಪ ಮಿಕ್ಚರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೇವ್ ಪುರಿ ಮತ್ತು ಮತ್ತು ಮಿಕ್ಚರನ್ನು ನಾನು ಎರಡನ್ನೂ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಥರ ಮಾಡ್ಕೊಳ್ಳೋದಕ್ಕಿಂತ, ಆಚೆ ಹೋಗಿ ತಿನ್ನೋದಕ್ಕಿಂತ ಈ ಥರ ಮನೇಲೇ ಮಾಡ್ಕೊಂಡ್ರಂತೂ ಒಂದು ಹೆಲ್ತಿ ಫುಡ್ ಆಗಿರುತ್ತೆ. ಸೊ ಈಗ ನಾವು ಆಗಲೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೋಟಿಗೆ ನೀಟಾಗಿ ಅದ್ರ ಮೇಲೆ ಸ್ಟಫ್ ಮಾಡಿಕೊಂಡ್ರೆ, ಅಂದರೆ ತುಂಬಿಸ್ಕೊಂಡ್ರೆ ಒಂದು ರುಚಿಯಾಗಿರುವಂತಹ ಬೋಟಿ ಮಸಾಲೆ ತುಂಬ ರುಚಿಯಾಗಿ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. ಮಕ್ಕಳಿರೋ ಮನೇಲಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಅದ್ರ ಮೇಲೆ ನಿಮಗೆ ಸೇವ್ ಇದ್ದರೆ ಸ್ವಲ್ಪ ಮೇಲೆ ಹಾಕ್ಕೊಂಡ್ರೆ ಒಂದು ರುಚಿಯಾಗಿರುವಂತಹ ಬೋಟಿ ಮಸಾಲೆ ರೆಡಿ ಇರುತ್ತೆ. ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತು ಇರುತ್ತೆ, ಸ್ವಲ್ಪ ನೀಟ್ನೆಸ್ಸಾಗೂ ಇರುತ್ತೆ, ಹೈಜೀನಾಗೂ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. Thank you.